ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ ಕುಂಡಲಿನಿ ಆಕ್ಟಿವೇಶನ್ ಕ್ಲಾಸ್ ಒಂದು ವರ್ಷದ ಕೋರ್ಸನ್ನ ನಾವು ಕೊಡ್ತಾ ಬಂದಿದ್ದೇವೆ. ಇದೇನಂದ್ರೆ, ಪ್ರಾಚೀನ ಗುರುಕುಲಗಳಲ್ಲಿ ಈ ವಿದ್ಯೆಯನ್ನು, ಈ ಬ್ರಹ್ಮ ವಿದ್ಯೆಯನ್ನು ಪಡೆಯೋದಕ್ಕೆ ಹತ್ತು ವರ್ಷ, ಹನ್ನೆರಡು ವರ್ಷ, ಹದಿನೈದು ವರ್ಷ ಬೇಕಾಗಿತ್ತು. ಆದ್ರೆ ನಾವು ಅದನ್ನು ಶಾರ್ಟ್ ಮಾಡಿಬಿಟ್ಟು ಕೇವಲ ಒಂದು ವರ್ಷದ ಕೋರ್ಸ್ ಆಗಿ ಕೊಡ್ತಾ ಇದ್ದೇವೆ. ಆನ್ಲೈನ್ ಅಲ್ಲೂ ದೀಕ್ಷೆ ಇರುತ್ತೆ, ಆಫ್ಲೈನ್ ಅಲ್ಲೂ ದೀಕ್ಷೆ ಇರುತ್ತೆ. ಆಫ್ಲೈನ್ ಅಲ್ಲಿ ಭಾನುವಾರ ಮಾತ್ರ ನೇರ ದೀಕ್ಷೆ ಇರುತ್ತೆ. ಆ ಆನ್ಲೈನ್ ಅಲ್ಲಿ ನೀವು ಯಾವಾಗ ಬೇಕಾದ್ರೂ ತಗೋಬಹುದು. ಗುರು ಕಾಣಿಕೆಯನ್ನ ಸಲ್ಲಿಸಿ ನಿಮ್ಗೆ ಯಾವ ದಿನ ಬೇಕಾದ್ರೂ ನೀವು ಆನ್ಲೈನ್ ಅಲ್ಲಿ ದೀಕ್ಷೆ ತಗೋಬಹುದು. ವಯೋಮಿತಿ ಬಂದು ಹದಿನೆಂಟು ವರ್ಷದಿಂದ ನಲವತ್ತೈದು ವಯಸ್ಸು ಒಳಗಿರುವಂತ ಸ್ತ್ರೀ ಮತ್ತು ಪುರುಷರಿಗೆ. ಆಮೇಲೆ ನಲವತ್ತೈದು ವಯಸ್ಸಿನಿಂದ ಐವತ್ತೈದು ವಯಸ್ಸು ಒಳಗಿರುವಂತವರಿಗೆ ಕುಂಡಲಿನಿ ಭಾಗ ಎರಡು ಇರುತ್ತೆ. ಒಂದನೇ ಭಾಗ ಒಂದು ವರ್ಷದ ಕೋರ್ಸ್ ಆಗಿರುತ್ತೆ, ಎರಡನೇ ಭಾಗ ಮೂರು ವರ್ಷದ ಕೋರ್ಸ್ ಆಗಿರುತ್ತೆ. ಇದನ್ನ ಎಲ್ಲರೂ ಸದ್ವಿನಿಯೋಗ ಮಾಡ್ಕೋಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಅನಂತರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಅಲ್ಲಿ ಬಲಗಡೆ ಮೇಲ್ಗಡೆ ಸಿ ಸಿ ಸಬ್ ಟೈಟಲ್ ಅಂತ ಇರುತ್ತೆ. ನೀವು ಅದನ್ನ ಆನ್ ಮಾಡಿಕೊಳ್ಳಿ. ನೀವು ಅದನ್ನ ಆನ್ ಮಾಡಿಕೊಂಡ್ರೆ ನಿಮಗೆ ಯಾವ ಭಾಷೆ ಬೇಕೋ ಆ ಭಾಷೆಯಲ್ಲಿ ಕೆಳಗಡೆ ಸ್ಕ್ರೋಲ್ ಆಗಿ ಬರ್ತಾ ಇರುತ್ತೆ. ಆಮೇಲೆ ಇನ್ನೊಂದು, ನಮ್ಮ ಯೂಟ್ಯೂಬ್ ಅಲ್ಲಿ ಪ್ಲೇ ಲಿಸ್ಟ್ ಮಾಡಿದ್ದೇವೆ. ನಮ್ಮ ಹತ್ತಿರ ಸಾಧನೆ ಮಾಡಿದಂತ ಎಲ್ಲ ಸಾಧಕರ ಅನುಭವ, ಅಭಿಪ್ರಾಯ, ಅನಿಸಿಕೆಗಳನ್ನ ನಾವು ವಿಡಿಯೋ ಮಾಡಕ್ಕಿದ್ದೇವೆ. ಅದರ ಜೊತೆಗೆ ಅವರು ಯಾವ ಊರಿನವರು, ಆಮೇಲೆ ಅವರ ಫೋನ್ ನಂಬರ್ ಕೂಡ ಹಾಕಿದ್ದೇವೆ. ನಿಮಗೇನಾದ್ರೂ ಸಂದೇಹ ಇದ್ರೆ ಅಥವಾ ಅವರು ನಿಮ್ಮ ಸುತ್ತಮುತ್ತ ಇದ್ರೆ ಅವರನ್ನ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತೆ ಅವ್ರ ಹತ್ರ ಹೋಗಿ ನಮ್ಮ ಈ ಒಂದು ವರ್ಷದ ಕೋರ್ಸ್ ಏನಿದೆ ಅದರ ಬಗ್ಗೆ ಮಾಹಿತಿ ಪಡ್ಕೋಬಹುದು. ನಿಮ್ಗೇನಾದ್ರೂ ಕಲಿಬೇಕು ಅಂತ ಆಸಕ್ತಿ ಬಂತು ಅಂದ್ರೆ ನೀವು ನೇರವಾಗಿ ನಮ್ಮ ಜೊತೆ ನಮ್ಮ ಹತ್ರ ಭಾನುವಾರ ದಿವಸ ಬಂದು ದೀಕ್ಷೆ ತಗೋಬಹುದು ಅಥವಾ ಆನ್ಲೈನ್ ಅಲ್ಲಿ ಕೂಡ ದೀಕ್ಷೆ ತಗೋಬಹುದು. ಆಮೇಲೆ ನಾವು ಹೇಳುವಂತ ಎಲ್ಲಾ ನಿಯಮಗಳನ್ನ ಸರಿಯಾಗಿ ಪಾಲನೆ ಮಾಡಬೇಕು. ನಿಮ್ಮ ಸ್ವಂತ ಬುದ್ಧಿಯನ್ನ ಉಪಯೋಗ ಮಾಡಕ್ ಹೋಗ್ಬಾರ್ದು. ಕಾಮ ಇದು ಸಾಧಕರಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅಂದ್ರೆ ಎಲ್ಲಾ ಜನರಲ್ಲಿ ಕೂಡ ಯಾವ ರೀತಿ ಕೆಲಸ ಮಾಡುತ್ತೆ, ಸಾಧಕನು ಯಾವ ರೀತಿ ಇದನ್ನ ಬಲಾತ್ಕಾರದಿಂದ ಬಿಡಬೇಕಾಗುತ್ತೆ ಯಾವುದೇ ಸಾಧನೆ ಮಾಡಬೇಕಾದ್ರೆ. ನಾನೆಂಬ ವೃತ್ತಿ ಸಂಬಂಧಿಸಿ ಮೋಹಗಳನ್ನ ಮೋಹಿಸುವುದು. ನಾನೆಂಬ ವೃತ್ತಿ ಸಂಬಂಧಿಸಿದ್ದ ಮೋಹಗಳನ್ನ ಮೋಹಿಸುವಂಥದ್ದು. ಈತನು ಪಂಚಾನನ ಸಮಾನನು. ಈತನ ಬಾಣದ ಪೆಟ್ಟಿಗೆ ಒಳಗಾದವರು ಯಾರೂ ಇಲ್ಲ. ಅಂದ್ರೆ ಕಾಮಕ್ಕೆ ಬಲಿಯಾದವರು ಯಾರೂ ಇಲ್ಲ, ಎಲ್ಲರೂ ಇದಕ್ಕೊಳಗಾದವರೇ. ತ್ರಿಮೂರ್ತಿಗಳು ತ್ರಿಮೂರ್ತಿಗಳಾಗಿರ್ಬೋದು, ವಿಶ್ವಾಮಿತ್ರ ಆಗಿರ್ಬೋದು, ಪರಶುರಾಜಿ ಮಹಾಮುನಿಗಳಾಗಿರ್ಬೋದು, ಜೈಮಿನಿ, ವಶಿಷ್ಠ ಮೊದಲಾದ ಋಷಿಗಳು ಕೂಡ, ನಹುಷ, ಚಂದ್ರ, ಇಂದ್ರಾದಿ ಮೈಮರೆಲ್ಲರೂ ಕಾಮನ ವಶರಾಗಿ ಪ್ರಾಣವನ್ನ ಕಳ್ಕೊಂಡ್ರು. ಉಕ್ಕಿನ ಬಾಣವನ್ನು ತಾಳಬಹುದು, ನನಗೋಲಿನಿಂದ ನೋಯಿಸುವ ಅಲಗುಂಟೆ ಎಂಬಂತೆ ಕಾಮನ ಪುಷ್ಪ ಬಾಣವನ್ನು ತಾಳುವುದು ದುಸ್ತರ. ಪರಸ್ತ್ರೀಯರ ದುರಿತಕ್ಕೆ ತವರು ದುರ್ಮಾರ್ಗದಾಲಯ, ನರ ಶರೀರಕ್ಕೆ ಮಾರಿ ಮುಕ್ತಿಗೆ ಮೃತ್ಯುವೆನಿಸಿ ಸರಸದೋಳ್ ವಿಷಯ ವಿಷವೆರೆದು ನರಕ ಕೋಪದಿಯಾಕಿ ಮುಚ್ಚುವುದು. ವಿಷವು ಸೇವಿಸಿದವರನ್ನು ಕೊಂದರೆ ಈ ಸ್ತ್ರೀಯು ನೆನವು ಮಾತ್ರ ಎಂದು ಕೊಲ್ಲುವುದು, ಮದ್ಯಕ್ಕಿಂತ ಹೆಚ್ಚು ಮದಗಳಿಸುವುದು. ಕಾರಣ ಸ್ತ್ರೀಯರಿಂದ ದೂರಿರುವುದು ಸಾಧಕರಾದವರು ಒಳ್ಳೆಯದು. ನೋಡಿ, ಈಗ ವಿಷ ವಿಷ ಯಾರು ಕುಡಿತಾನೋ ವಿಷ ಕುಡಿದವನು ಸಾಯ್ತಾನೆ. ಆದ್ರೆ ಸ್ತ್ರೀ ಮನಸ್ಸಿನಲ್ಲಿ ನೆನೆಸ್ಕೊಂಬಿಟ್ರೆ ಸಾಕು, ಅವನ ಕೊಂದಾಕ್ತಾಳೆ. ಅದಕ್ಕೆ ಕಾಮ ಬಿಡಬೇಕು ಅಂತ ಹೇಳೋದು. ಸಗುಣಾದಿ ಸಂತತಿಯನ್ನ, ನಿಗಮಾದಿ ವಿಧಿಯನ್ನ, ತಪಸ್ಸಿನ ಸಿದ್ಧಿಗಳನ್ನ, ಜಗತ್ತಿನಲ್ಲಿ ಜಗದಲ್ಲಿ ನಿನಗೆ ಸಿಗುವಂತ ಪೂಜ್ಯತೆಯನ್ನ, ಮುಂದೊದಗುವಂತ ಸದಾಶಿವ ಭಾವನೆಗಳನ್ನ, ಮುಕ್ತಿ, ನೀನು ನಿನ್ನ ಗುರಿ ಏನು ಮುಕ್ತಿ, ಆ ಮುಕ್ತಿಯನ್ನ, ಆ ಮುಕ್ತಿಯ ಸುಖವನ್ನ ಕೆಡಿಸುವುದರಿಂದ ಈ ಕಾಮವನ್ನ ನೀನು ಬಲಾತ್ಕಾರವಾಗಿ ಬಲಾತ್ಕರಿಸಿ ಸಾಧಕನಾದವನು ಬಿಡಬೇಕಾಗುತ್ತೆ. ಈಗ ಕಾಮದ ಹೇಗೆ ಗೆಲ್ಲಬೇಕು ಅಂದ್ರೆ ಎರಡು ಉಪಾಯ ಇದೆ. ಒಂದನೇದು, ಸಾತ್ವಿಕ ಆಹಾರವನ್ನ ಮಿತವಾಗಿ ಸೇವಿಸುತ್ತಾ ಸ್ತ್ರೀಯರ ಸರ್ವಾಂಗವು ಅತ್ಯಂತ ದುರ್ಗಂಧವು ಅಸಹ್ಯ, ಸ್ತ್ರೀಯರು ಪ್ರತ್ಯಕ್ಷ ರಾಕ್ಷಸಿಯ ಸಮಾನ, ಗಾಣದೋಳ್ ಸಿಕ್ಕ ಆ ಕಬ್ಬಿನ ಹಿಂಡಿಯಂತೆ ಹಿಪ್ಪಿ ಮಾಡುವರು. ಹಾಗೂ ಸ್ತ್ರೀ ಸಂಘವು ಕೇವಲ ನರಕ ವಾಸನೆ ತಿಳಿದು ಅದನ್ನು ಮನ, ನೇತ್ರ, ನುಡಿ, ಶರೀರ, ಇಂದ್ರಿಯಾದಿಗಳಿಂದ ಮುಟ್ಟದಿರುವಂತಹ ಬ್ರಹ್ಮಚರ್ಯದಿಂದ ಜಯಿಸುವುದು. ಸ್ತ್ರೀ ಮುಟ್ಟುವುದು ನರಕ ಮುಟ್ಟುವುದಕ್ಕಿಂತ ಕೆಟ್ಟದ್ದು ಅಂತ ತಿಳಿಬೇಕು. ಇದು ಒಂದನೇ ಮಾರ್ಗ. ಎರಡನೇ ಮಾರ್ಗ, ಸ್ತ್ರೀಯರೆಲ್ಲರೂ ಜಬ ಜಗದಂಬೆ, ಸ್ತ್ರೀಯರೆಲ್ಲರೂ ಜಗದಂಬೆ ಸಮಾನರು, ಪಾರ್ವತಿ ಸಮಾನರು ಅಥವಾ ನನ್ನ ತಾಯಿ ಸಮಾನರು ಅಂತಂದು ಪೂಜ್ಯರೆಂದು ತಿಳಿಯಬೇಕು. ಅಥವಾ ತಮ್ಮ, ಅಕ್ಕ, ತಂಗಿ, ತಾಯಿಯಂದ್ರಲ್ಲಿ ಅವ್ವ ಅಂತ ಅವರಲ್ಲಿ ವರ್ತಿಸಲು, ಅಮ್ಮ ಅವ್ವ ಅಂತ ವರ್ತಿಸಲು, ತಾಯಿಯಲ್ಲಿ ಮನಸ್ಸಾಗದಂತೆ, ಅಂದ್ರೆ ಕಾಮವಾಸನೆ ಇಲ್ಲದೆ ಮನಸ್ಸಾಗದಂತೆ ಪರಸ್ತ್ರೀಯರಲ್ಲಿಯೂ ಕಾಡ ಕಾಮವಾಸನೆ ಹುಟ್ ಹುಟ್ಟದು. ಆ ರೀತಿ ವರ್ತನೆ ಮಾಡಿದ್ರೆ ಹುಟ್ಟುವುದಿಲ್ಲ. ಭಾವದಂತೆ ಫಲ ಅಂದ್ರೆ ಷಣ್ಮುಖ, ಹನುಮಂತ, ಭೀಷ್ಮ, ಚನ್ನಬಸವ ಸ್ವಾಮಿ, ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು, ನಾಗಲಿಂಗ ಸ್ವಾಮಿಗಳು ಮೊದಲಾದವರು ಕಾಮನ ಗರ್ವವನ್ನ ಮುರಿದು ಬಾಲ ಬ್ರಹ್ಮಚಾರಿಗಳಾಗಿ ಆ ಇದ್ದರೆಂಬುದು ಪ್ರಸಿದ್ಧವಾಗಿದೆ. ರಾಮ, ಶಿವ, ಆ ರಾಮ ಮತ್ತು ಶಿವ ಇದ್ದಲ್ಲಿ ಕಾಮ ಇರುವುದಿಲ್ಲ. ಕಾರಣ, ಕಾಮ ಹುಟ್ಟಿದಾಗ ರಾಮ ಶಿವ ಅಂತ ಉಚ್ಚರಿಸಲು ಕಾಮ ಸುಟ್ಟು ಹೋಗುತ್ತೆ. ಸ್ನೇಹಿತರೆ, ಎರಡು ಮಾರ್ಗದಲ್ಲಿ ನಾವು ಅನ್ನ ಕಾಮವನ್ನ ಗೆಲ್ಲಬಹುದು. ಒಂದು, ಸಾತ್ವಿಕ ಆಹಾರವನ್ನ ಸ್ವೀಕಾರ ಮಾಡಬೇಕು. ಸಾತ್ವಿಕ ಆಹಾರ ಅಂದ್ರೆ ದ್ವಿದಳ ಧಾನ್ಯಗಳು, ಹಣ್ಣು, ಆಮೇಲೆ ಮಸಾಲೆ ಇಲ್ಲದಂಥದ್ದು, ಹುಳಿ, ಉಪ್ಪು, ಖಾರ, ಬೆಳ್ಳುಳ್ಳಿ, ಈರುಳ್ಳಿ ಇವುಗಳು ಇಲ್ಲದಂತ ಪದ ಪದಾರ್ಥಗಳು. ಇವುಗಳನ್ನ ಮಿತವಾಗಿ ಹಿತವಾಗಿ ತಿನ್ನೋದ್ರಿಂದ ಕಾಮ ನಿಮ್ಮಲ್ಲಿ ಬರೋದಿಲ್ಲ. ಆಮೇಲೆ ನೀವು ನೆಗೆಟಿವ್ ಆಗಿ ಆಲೋಚನೆ ಮಾಡಬೇಕು ಸ್ತ್ರೀಯರನ್ನ. ಸ್ತ್ರೀಯರ ಏನಿದೆ ಸ್ತ್ರೀಯರಲ್ಲಿ, ಏನಿದೆ ಸ್ತ್ರೀಯರಲ್ಲಿ? ಅದೇ ಎಲುಬು, ಅದೇ ಮುದ್ದೆ, ಅದೇ ಮಾಂಸ, ಆ ಅದೇ ಕಾಮ ಬಯಕೆ, ಇದೇ ಇರೋದು. ನಮ್ಮಲ್ಲಿ ಏನಿದೆಯೋ ಅದು ಅವರಲ್ಲಿದೆ, ಎಲ್ಲರಲ್ಲೂ ಇರುವಂತದ್ದೇ ಅವರಲ್ಲಿದೆ. ಅವಳ ಕೈಯಾಗ ನಾನು ಏನನ್ನ ಸಿಕ್ಕಿರೆ, ಈಗ ಕಬ್ಬು ಕಬ್ಬನ್ನ ಹೆಂಗ್ ಗಾಣದಾಗಕ್ಕೆ ರುಬ್ಬಿತಾರ ನೋಡ, ಹಂಗ ಅವಳ ಕೈಯಾಗ ನಾನು ಸಿಕ್ಕರೆ ನನ್ನ ಇಂದ್ರಿಯಗಳು, ನನ್ನ ತಪೋಶಕ್ತಿ, ನನ್ನ ಬಲ ಎಲ್ಲ ಹಿಂಡೆ ಹಾಕ್ಬಿಡ್ತಾಳೆ ಅಂತ ನಾವೆಲ್ಲ ಬಯಸಬೇಕು. ಅದನ್ನ ಸ್ತ್ರೀಯನ್ನ ಮುಟ್ಟೋದು ಮನಸ್ಸಿನಿಂದ, ಮನಸ್ಸಿನಿಂದಲೂ ಕೂಡ ಸ್ತ್ರೀ ಬಗ್ಗೆ ಆಲೋಚನೆ ಮಾಡ್ಬೋದು, ಮಾತಿನಿಂದಲೂ ಕೂಡ ಮಾತಾಡಬಾರ್ದು, ಕಣ್ಣಿನಿಂದಲೂ ಕೂಡ ಅವರ ಬಗ್ಗೆ ಆ ಅವ್ರ ಕಡೆಗೆ ನೋಡಬಾರ್ದು. ಯಾವಾಗ್ಲೂ ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರು, ಸಾಧಕನ ಜೀವನ ಸದಾ ಸಾವಧಾನ ಆಗಿರ್ಬೇಕು, ಎಚ್ಚರವಾಗಿರಬೇಕು. ಯಾವಾಗ ಬೀಳ್ತಾನೋ ಸಾಧನೆಯಿಂದ ಕೆಳಗಡೆ ಹೇಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಸದಾ ಕೆಳಗಡೆ ಕಾಲನ್ನ ನೋಡ್ಬೇಕ ಹೊರತು ಮುಖವನ್ನ ನೋಡಬಾರ್ದು. ಸ್ತ್ರೀಯರ ಈ ಗೆಜ್ಜೆ ಸಪ್ಪಳ, ಕಾಲಿನ ಗೆಜ್ಜೆ ಸಪ್ಪಳ ಆಗ್ಲಿ, ಈಗ ಆ ಕೈಗೆ ಹಾಕ್ತಾರಲ್ವ ಬಳೆ ಸಪ್ಪಳ ಆಗ್ಲಿ ಕೂಡ ಕೇಳಬಾರ್ದು ಅಂತಂದು ಸಾಧಕರು ಅಷ್ಟು ಜಾಗೃತವಾಗಿರ್ಬೇಕು ಅಂತಂದು ರಾಮಕೃಷ್ಣ ಪರಮಹಂಸರು ಹೇಳ್ತಾ ಇದ್ರು. ಆಮೇಲೆ ಇಲ್ಲ ಅಂದ್ರೆ ನಿಮ್ಮ ತಾಯಿ, ತಂಗಿ, ಅಕ್ಕ, ತಂಗಿ ತರ ಎಲ್ಲರನ್ನು ಅದೇ ಭಾವದಲ್ಲಿ ಕಾಣಬೇಕು. ಅಂದ್ರೆ ನಿಮ್ಮ ತಾಯಿಯಲ್ಲಿ, ನಿಮ್ಮ ತಂಗಿಯಲ್ಲಿ, ನಿಮ್ಮ ಅಕ್ಕನವರಲ್ಲಿ ಹೆಂಗೆ ಕಾಮವಾಸನೆ ಬರೋದಿಲ್ವೋ, ಆ ಭಾವನೆಗಳು ಬರೋದಿಲ್ವೋ, ಅದೇ ರೀತಿ ಎಲ್ಲರಲ್ಲಿ ನೀವು ತಾಯಿ, ಅಮ್ಮ ಅಂತ ವರ್ತನೆ ಮಾಡಿದ್ರೆ ಆ ರೀತಿ ಗುಣಗಳು ನಿಮ್ಗೆ ಬರೋದಿಲ್ಲ. ಆದ್ರೆ ಈ ಕಾಮವನ್ನ ಗೆಲ್ದೇ ಇದ್ರೆ ಏನೆಲ್ಲ ಇದು ನಿಮ್ಗೆ ಎಡವಟ್ಟು ಮಾಡುತ್ತೆ, ಏನೆಲ್ಲ ನಿಮ್ಗೆ ನಷ್ಟ ಆಗುತ್ತೆ, ಕಾಮವನ್ನ ಗೆಲ್ದೇ ಇದ್ರೆ ಏನೆಲ್ಲ ನಷ್ಟ ಆಗುತ್ತೆ. ಇವತ್ತು ನೀವು ನೋಡ್ತಾ ಇದ್ರ, ಎಷ್ಟೋ ಜನ ಸಾಧುಗಳು ನೋಡ್ತಾ ಇದ್ರ, ಆ ನೀವು ನ್ಯೂಸ್ ಪೇಪರ್ನಲ್ಲಿ, ಟಿವಿಯಲ್ಲಿ ಕೂಡ ಅನೇಕ ನ್ಯೂಸ್ಗಳನ್ನ ನೋಡ್ತಾ ಇದ್ರ. ಏನಾಗುತ್ತೆ ಅಂದ್ರೆ, ಇದು ಕಾಮ ಸಗುಣ ಸಂತತಿಯನ್ನ, ನಿಗಮಾದಿ ವಿಧಿಯನ್ನ, ಮುಂದೆ ತಪಸ್ಸಿನ ತಪಸ್ಸಿನ ಸಿದ್ಧಿಗಳು ಬರ್ತಬೇಕು, ಮುಂದೆ ಆ ಸಿದ್ಧಿಗಳು ಸಿಗೋದಿಲ್ಲ. ಜಗದಲ್ಲಿ ನಿನಗೆ ಯಾರು ಮರ್ಯಾದೆ ಕೊಡೋದಿಲ್ಲ, ಪೂಜ್ಯತೆ ಇಲ್ಲ, ಅದನ್ನು ಹಾಳು ಮಾಡುತ್ತೆ. ಮುಂದೆ ಸದಾಶಿವ ಭಾವನೆ, ನೀನು ಅಹಂ ಬ್ರಹ್ಮಾಸ್ಮಿನಿ, ಅಹಂ ಶಿವನೇ, ನೀನೇ ಶಿವನಾಗುವಂತ ಭಾವನೆ, ಅದನ್ನ ಕೆಡಿಸುತ್ತೆ. ಆಮೇಲೆ ಮುಂದೆ ನಿನಗೆ ಒದಗುವಂತ ಸುಖ, ಆ ಮುಕ್ತಿಯ ಸುಖವನ್ನು ಕೂಡ ಇದು ಕೆಡಿಸುತ್ತೆ. ಅದಕ್ಕೋಸ್ಕರ ನೀನು ಮುಕ್ತನಾಗಬೇಕು, ಜಗದಲ್ಲಿ ನೀನು ಪೂಜ್ಯ ಭಾವದಿಂದ ಪೂಜೆ ನೆನೆಸಬೇಕು. ಆಮೇಲೆ ನೀನು ಅಹಂ ಬ್ರಹ್ಮಾಸ್ಮಿ ಅಂದ್ರೆ ನೀನೇ ಶಿವನಾಗಬೇಕು ಅಂತ ನೀನು ಹೊರಟಿದ್ರೆ, ಇದು ಕಾಮವನ್ನು ಗೆಲ್ಲದೆ ಇದ್ರೆ ಅದು ನಿನ್ನನ್ನ ನಷ್ಟ ಮಾಡಿ ಹಾಕುತ್ತೆ ಅಂತಂದು ಆ, ಈ ಕಾಮ ವಿಜಯ ಅಂದ್ರೆ ಕಾಮವನ್ನು ಹೇಗೆ ಗೆಲ್ಲುವುದು ಎಂಬುದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೇನೆ.